ರಿಯಲ್ ಲೈಫ್ ಅಲ್ಲಿ ಅಡ್ನಾಡಿ ಆಗಿದ್ನ ಕಾಮಿಡಿ ನಟ. ಲೈಫಲ್ಲಿ ಬ್ರೇಕ್ ಸಿಗೋ ವೇಳೆ ಹುಡುಗಿಯ ಬಾಳ್ ಬ್ರೇಕ್ ಮಾಡದ್ನ. ಕಿರುತೆರೆ ನಟಿಯಿಂದ ಮಡೆನೂರು ಮನು ಮೇಲೆ ಅತ್ಯಾಚಾರ ಕೇಸ್. ಲಿವಿಂಗ್ ಟುಗೆದರ್ ನಲ್ಲಿದ್ರಂತೆ ಆ ನಟಿ ಮತ್ತು ಮಡೆನೂರು ಮನು. ಈಗ ವಂಚಿಸಿ ಕೈ ಕೊಟ್ಟಿದ್ದಾನೆ ಎಂದು ಮಡೆನೂರು ಮನು ವಿರುದ್ಧ ದೂರು. ಯಾರೂ ಇಲ್ಲದಾಗ ಜೊತೆಗಿದ್ದ ಗೆಳತಿ ಮೋಸ ಮಾಡದ್ನ ಮನು. ಕುಲದಲ್ಲಿ ಕೀಳ್ಯಾವುದು ಅಂತ ಕೇಳಿ ಕೀಳ್ ಕೆಲ್ಸ ಮಾಡದ್ನ. ಟ್ಯಾಲೆಂಟ್ ಇದ್ದವರು ಬೆಳೀಬೇಕು, ಟ್ಯಾಲೆಂಟ್ ನಿಂದಲೇ ಉತ್ತರ ಕೊಡ್ತೀನಿ. ಫಿಲಂ ಪ್ರಮೋಷನ್ಗೆ ಬಿಟ್ಟಿ ಡೈಲಾಗ್ ಬಿಡ್ತಿದ್ದ ಮಡೆನೂರು ಮನು. ಮಡೆನೂರು ಮನು ಇಂದ ನಿನ್ ಟ್ಯಾಲೆಂಟ ಇದು ಮಡೆನೂರು ಮನು? ಇದು ನಿನ್ನ ಆನ್ಸರಾ? ಥೂ, ಕರ್ನಾಟಕದ ಜನ ಎಷ್ಟು ಇಷ್ಟಪಟ್ಟಿದ್ರು ನಿನ್ನನ್ನು ಇಷ್ಟಪಟ್ಟವಳೆ ಈಗ ರೇಪ್ ಕೇಸ್ ಹಾಕ್ಬಿಟ್ಲಲ್ಲೋ. ಎಂತ ರೇಪಿಸ್ಟ್ ಮೂವಿ ನೀವು ನಾಳೆ ನೋಡ್ತೀರಾ, ಹಿಟ್ ಮಾಡ್ತೀರಾ? ಎಸ್, ಸಿಕ್ಕಾಪಟ್ಟೆ ಅವನಿಗೆ ಒಳ್ಳೆ ಹೆಸರಿತ್ತು, ರಿಯಲ್ ಲೈಫಲ್ಲಿ ಒಳ್ಳೆ ರೀತಿಯಲ್ಲಿ ಅವನು ಹೋಗ್ಬೋದಿತ್ತು, ಬ್ರೇಕ್ ಸಿಕ್ಕಿತ್ತು, ಒಂದಷ್ಟು ವೇದಿಕೆಗಳು ಸಿಕ್ಕಿತ್ತು, ಒಂದಷ್ಟು ರಿಯಾಲಿಟಿ ಶೋಗಳು ಸಿಕ್ಕಿತ್ತು. ಅಂತಹ ದೊಡ್ಡ ದೊಡ್ಡ ವೇದಿಕೆನ ಬಳಸ್ಕೊಂಡಿಲ್ಲ. ಹೋಗ್ಲಿ ಬಿಡಿ, ಇವತ್ತೊಂದು ಸಿನಿಮಾ ಚಾನ್ಸ್ ಸಿಗೋದಂದ್ರೆ ದೊಡ್ಡ ವಿಷಯನೇ. ಸಿನಿಮಾ ಚಾನ್ಸ್ ಸಿಗೋದು ದೊಡ್ಡ ವಿಷಯ, ಸಿನಿಮಾ ಶೂಟ್ ಆಗೋದು ದೊಡ್ಡ ವಿಷಯ, ರಿಲೀಸ್ ತನಕ ಬರೋದು ದೊಡ್ಡ ವಿಷಯ, ರಿಲೀಸ್ ಆದ ಮೇಲೆ ಹೀರೋ ಆಗ್ತಾನಲ್ಲ ಅದು ಇನ್ನೂ ದೊಡ್ಡ ವಿಷಯ. ರಿಲೀಸ್ ತನಕ ಬಂದಿತ್ತಲ್ಲ ಸಿನಿಮಾ, ಸೊ ಅದನ್ನ ಕಾಪಾಡ್ಕೊಂಡು ಹೋಗ್ಬೇಕಲ್ವಾ? ಅದು ಬಿಟ್ಬಿಟ್ಟು ಬಿಟಿ ಶೋಕಿ ಮಾಡ್ತಾರೆ, ಅದ್ರಲ್ಲೂ ಡೈಲಾಗ್ ಬೇರೆ. ಓಹೋ ಹೋ, ನಮ್ ಫಿಲಂ ಪ್ರೊಡಕ್ಷನ್ ಏನೋ ಪ್ರಮೋಷನ್ನು ನಾವೇ ಮಾಡ್ತೀವಿ, ನಮ್ ಟ್ಯಾಲೆಂಟಿಗೆ ನಾವೇ ಉತ್ತರ ಕೊಡ್ತೀವಿ ಅಂತ ಡೈಲಾಗ್ ಮೇಲೆ ಡೈಲಾಗ್ ಹೊಡಿತಿದ್ರ. ಈಗ ಕೊಟ್ರಲ್ಲಪ್ಪ ಉತ್ತರ, ಇದು ರೇಪ್ ಮಾಡೋದು ನಿನ್ನ ಉತ್ತರನ? ಇದು ನಿನ್ನ ಟ್ಯಾಲೆಂಟು ರೇಪ್ ಮಾಡೋದಾ? ಟ್ಯಾಲೆಂಟ್ನ ತೋರ್ಸಿದ್ಯಲ್ಲ ನೀನು, ಸೊ ಅದನ್ನ ಕಂಟಿನ್ಯೂ ಮಾಡ್ಬೇಕು ತಾನೆ. ಅದು ಬಿಟ್ಬಿಟ್ಟು ಅದ್ರಲ್ಲೂ ಒಂದು ಹುಡುಗಿ ಜೊತೆ ಲಿವಿಂಗ್ ಟುಗೆದರ್ ಇದ್ದು ಆಕೆನೆಲ್ಲ ರೇಪ್ ಮಾಡಿ ಇದೆಲ್ಲ ಬೇಕಾ? ಇದು ನಿನ್ನ ಟ್ಯಾಲೆಂಟ್, ಇದು ನಿನ್ನ ಉತ್ತರ, ಇದು ನಿನ್ನ ಸಿನಿಮಾಕ್ಕೆ ಕೊಟ್ಟಿರುವಂತಹ ಬಿಟ್ಟಿ ಡೈಲಾಗ್. ನಿನ್ ಸಿನಿಮಾ ಪ್ರಮೋಷನ್ ಮಾಡ್ತಿದ್ಯಲ್ಲಪ್ಪ ಎಲ್ಲಾ ಕಡೆ ಹೋಗಿ, ನಮಗೆ ಯಾರು ಬೇಡ, ನಮ್ಮ ಪ್ರಮೋಷನ್ ನಾವೇ ಮಾಡ್ತೀವಿ, ನಾನ್ ಸಿಕ್ಕಾಪಟ್ಟೆ ಟ್ಯಾಲೆಂಟು, ನಾನ್ ಸಿಕ್ಕಾಪಟ್ಟೆ ಕಿತ್ ದಬಾಕಿದೀನಿ ಅಂತ ಹೇಳಿದ್ರಲ್ಲ, ಈಗ ಇದನ್ನೇ ಕಿತ್ ದಬಾಕಿರೋದ ಮಿಸ್ಟರ್ ಮಡೆನೂರು ಮನು. ಸೊ ಲೈಫಲ್ಲಿ ಬ್ರೇಕೇ ಸಿಕ್ಕಿಲ್ಲ, ಲೈಫಲ್ಲಿ ಬ್ರೇಕೇ ಇಲ್ಲ. ಫಸ್ಟ್ ಆಫ್ ಆಲ್ ನಿನ್ ಲೈಫಲ್ಲೇ ಬ್ರೇಕ್ ಇಲ್ಲ, ಬೇರೆಯವ್ರಿಗೆ ಹೇಳ್ತೀಯಲ್ಲಪ್ಪ ಉತ್ತರ ಕೊಡ್ತೀನಿ ನನ್ನ ಟ್ಯಾಲೆಂಟ್ ಇಂದ ಅಂತ. ಮೋಸ್ಟ್ಲಿ ನಿನ್ನ ಟ್ಯಾಲೆಂಟು ಇದೆ ಅನ್ಸುತ್ತೆ, ಜನ ಮೆಚ್ಕೊಂಡಿದ್ರು ನಿನ್ನ ಟ್ಯಾಲೆಂಟು ತೋರ್ಸಿದ್ಯಲ್ಲ ರಿಯಾಲಿಟಿ ಶೋ ಅಲ್ಲಿ, ಅದನ್ನ ಜನ ಮೆಚ್ಕೊಂಡಿದ್ರು. ಅದೇ ತರ ಇದ್ದಿದ್ರೆ ಆಗ್ತಿತ್ತು. ಇವಾಗ ಎಷ್ಟು ನಾನು ಹೇಳಿದ್ನಲ್ಲ ಅವಾಗ್ನೇ, ಎಂತೆಂತ ಕಲಾವಿದರಿದ್ದಾರೆ, ಎಂತೆಂತ ಸ್ಟಾರ್ಸ್ ಇದ್ದಾರೆ ನಮ್ಮ ಇಂಡಸ್ಟ್ರಿಲಿ.
ಇವತ್ತಿಗೂ ದೊಡ್ಡ ಸ್ಟಾರ್ಸು ಬಂದ್ಬಿಟ್ಟು ಪ್ರಮೋಷನ್ ಮಾಡ್ಬೇಕಾದ್ರೆ ಎಷ್ಟು ಟ್ಯಾಲೆಂಟ್ ಆಗಿ ಎಷ್ಟು ಮೆಚೂರ್ಡ್ ಆಗಿ ಮಾತಾಡ್ತಾರೆ. ಮೆಚುರಿಟಿ ಫಸ್ಟ್ ಆಫ್ ಆಲ್ ನಿಮ್ಗಳಿಗಿಲ್ಲ. ಒಂಚೂರು ಏನೋ ಒಂದು ಹೇಳಿದ್ನಲ್ಲ, ಒಂದು ಸಿನಿಮಾನೋ ಸೀರಿಯಲ್ಲೋ ರಿಯಾಲಿಟಿ ಶೋಗೋ ಹೋದ್ವಿ ಅಂದ್ರೆ ನಾವೇ ದೊಡ್ಡ ಸ್ಟಾರು, ನಾವೇ ಅದು ಅನ್ನೋ ಲೆವೆಲ್ ಅಲ್ಲಿ ಮೆರಿತೀರಾ. ಸೊ ನಿಮ್ಮ ಮೆರೆಯೋದು ಇದೇನಾ? ಸಿಕ್ಕಾಬಟ್ಟೆ ಮೆರೆಯೋದು, ಲೈಫಲ್ಲಿ ದಬಾಕೊಂಡ್ ಬೀಳೋದು. ಸೊ ಇದು ರೇಪಿಸ್ಟ್ ಮೂವಿ. ನಾಳೆ ಕುಲದಲ್ಲಿ ಕೀಳೆ ಯಾವ್ದು ಥೂ ರೇಪಿಸ್ಟ್ ಮೂವಿ ನೋಡ್ತೀರಾ ನೀವ್ಯಾರು? ಯಾರು ನೋಡ್ಬಾರ್ದು. ಹೇಳಿದ್ನಲ್ಲ, ಫಿಲಂ ಚೇಂಬರ್ ಅವರು ನಾಳೆ ಏನಾದ್ರು ಸಿನಿಮಾ ರಿಲೀಸ್ಗೆ ಏನಾದ್ರು ನೀವು ಓ ಅಂತ ಹೇಳಿ ರಿಲೀಸ್ ಮಾಡಿದ್ರಿ ಅಂದ್ರೆ ನಿಮ್ಮಂತ ಶತದಡ್ರು ಯಾರು ಇಲ್ಲ. ನಿಮಗೆ ಆಗುವಂತಹ ಗೌರವ ಕೊಡ್ತಿದ್ರು, ಇನ್ನು ಮೇಲೆ ಗೌರವನೂ ಇರಲ್ಲ. ಯಾವ ಥಿಯೇಟರ್ಲೂ ಈ ಸಿನಿಮಾ ಇರಬಾರ್ದು, because ಇದು ರೇಪಿಸ್ಟ್ ಸಿನಿಮಾ. ಅಂತಹ ಒಳ್ಳೆ ಲೈನ್ ಇಟ್ಕೊಂಡು ಬೇರೆಯವ್ರಿಗೆ ಕೊಡ್ರಿ, ಟ್ಯಾಲೆಂಟ್ ಇರೋ ಡೈರೆಕ್ಟರ್ ಕೊಡಿ, ಟ್ಯಾಲೆಂಟ್ ಇರೋ ಪ್ರೊಡ್ಯೂಸರ್ ಕೊಡಿ, ಟ್ಯಾಲೆಂಟ್ ಇರೋ ಹೀರೋಗಳಿಗೆ ಕೊಡಿ. ನೂರಾರು ಹೀರೋಗಳಿದ್ದಾರೆ, ನೂರಾರು ಡೈರೆಕ್ಟರ್ಗಳಿದ್ದಾರೆ ನಮ್ಮ ಇಂಡಸ್ಟ್ರಿಲಿ, ಅವ್ರುಗಳಿಗಿಂತ ಟೈಟಲ್ ಕೊಡಿ. ಹೋಗಿ ಕತೆನ ಯೋಗರಾಜ್ ಭಟ್ರು ಬರದ್ರಲ್ಲ, ಅವ್ರುಗಳಿಗೆ ಬರೀರಿ. ಇಂಥ ರೇಪಿಸ್ಟ್ ಸಿನಿಮಾಗಳಿಗೆ ಹೋಗಿ ಕೊಟ್ಟು ನೀವು ಅಪ್ರೂವಲ್ ಮಾಡಿ ಸರ್ಟಿಫಿಕೇಟ್ UA ಕೊಡ್ತೀರಾ ಅಂದ್ರೆ ಇದನ್ನ ನೋಡ್ಬೇಕಾ ಹಾಗಾದ್ರೆ?